ಫಲಿತಾಂಶದ ನಂತರ ನಾನು ತಮ್ಮ ಮೂಲಕ ನನ್ನ ಪಕ್ಷೇತರಾದ ಅಭ್ಯರ್ಥಿಯಾಗಿದ್ದರು ನನ್ನನ್ನು ಮತದಾನ ನೀಡಿ ಸುಮಾರು 7,000ಕ್ಕಿಂತ ಹೆಚ್ಚು ಮತವನ್ನು ನೀಡಿ ನನ್ನ ಮೇಲೆ ವಿಶ್ವಾಸ ಇಟ್ಟಂಥ ಮತದಾರ ಬಾಂಧವರಿಗೆ ತಮ್ಮ ಮೂಲಕ ನಾನು ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಮತ್ತು ಐದೂವರೆ ಜಿಲ್ಲೆಯಲ್ಲಿಯೂ ಪ್ರತಿ ಬೂತ್ನಲ್ಲಿಯೂ ಒಂದೇ ಒಂದು ಬೂತ್ನಲ್ಲಿ ಕೊರತೆ ಇಲ್ಲದ ಹಾಗೆ ಎಲ್ಲ ಬೂತ್ನಲ್ಲಿಯೂ ಕಾರ್ಯಕರ್ತರು ನನ್ನ ವಿಚಾರದ ಪರವಾಗಿ ನಿಂತು, ನಾನು ಯಾವ ವಿಚಾರಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದ ಆ ವಿಚಾರದ ಪರವಾಗಿ ನಿಂತು ಅಸಂಖ್ಯ ಕಾರ್ಯಕರ್ತರು ಬೆಂಬಲಿಸಿದ್ದಾರೆ. ಅವರೆಲ್ಲರಿಗೂ ನನ್ನ ಕೃತಜ್ಞತೆಯನ್ನು ತಮ್ಮ ಮೂಲಕ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಬಾರಿಯ ಚುನಾವಣೆಯಲ್ಲಿ ಬೆಂಬಲವನ್ನು ತಮ್ಮ ಮೂಲಕವೇ ವ್ಯಕ್ತಪಡಿಸಬೇಕಾದಂಥ ಅನಿವಾರ್ಯತೆ ಇತ್ತು. ಯಾಕಂದರೆ ಸಮಯದ ಕೊರತೆ ಇತ್ತು, ನಮಗೆ ರೀಚ್ ಆಗಲಿಕ್ಕೆ ಆಗಲಿಲ್ಲ. ಹಾಗಾಗಿ ಎಲ್ಲ ಕಡೆ ಮತದಾರರನ್ನು ಹೆಚ್ಚಾಗಿ ಮಾಧ್ಯಮದ ಮೂಲಕವೇ ರೀಚ್ ಆಗುವಂಥ ಸಂದರ್ಭ ಇತ್ತು. ಹಾಗಾಗಿ ಇದನ್ನು ತಮ್ಮ ಮೂಲಕ ಎಲ್ಲ ಮತದಾರರಿಗೆ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಅಂದರೆ ವಿಶೇಷವಾಗಿ ನಮಗೆ ಸಮಯದ ಕೊರತೆ ಮತ್ತು ಎನ್ರೋಲ್ಮೆಂಟ್ ಮಾಡೋದಕ್ಕಿಂತ ಮೊದಲು ನಾವು ಈ ನಿರ್ಧಾರ ಮಾಡ್ತಿದ್ರೆ ನಮ್ಮೊಟ್ಟಿಗೆ ಬಂದದ್ದು ತುಂಬ ಜನರಿಗೆ ಓಟಿರಲಿಲ್ಲ. ನಮ್ಮ ವಿಚಾರದ ಬಗ್ಗೆ ಬೆಂಬಲ, ಈ ಹೋರಾಟ ಆಗಬೇಕು ಅಂತ ಹೇಳುವಂಥ, ಆದರೆ ಎನ್ರೋಲ್ಮೆಂಟ್ ಆಗಿಲ್ಲ. ಪದವೀಧರರ ಎನ್ರೋಲ್ಮೆಂಟ್ ಒಂದು ದೊಡ್ಡ ಸಮಸ್ಯೆ ಇದೆ. ಸೊ ಹಾಗಾಗಿ ಸ್ವಲ್ಪ ಕೊರತೆ ಆಯಿತು. ಖಂಡಿತವಾಗಿಯೂ ನಾನು ಗೆಲ್ತೇನೆ ಅಂತ ಹೇಳುವಂಥ ವಿಶ್ವಾಸದಲ್ಲೇ ನಿಂತದ್ದು. ವಿಶೇಷವಾಗಿ ಶಿವಮೊಗ್ಗ ಭಾಗದಿಂದ, ಚಿಕ್ಕಮಗಳೂರು ಭಾಗದಿಂದ, ಮಂಗಳೂರಿಂದ, ಉಡುಪಿಯಿಂದ ತುಂಬ ಮತದಾರರೇ ನೇರವಾಗಿ ಮತ್ತು ವಿಶೇಷವಾಗಿ ನಾಯಕರುಗಳು ಇದಕ್ಕೊಂದು ಸಾತ್ವಿಕ ಹೋರಾಟ ಆಗಬೇಕು ಅಂತ ಹೇಳುವಂಥ ಧೈರ್ಯವನ್ನು ಕೊಟ್ಟದಲ್ಲಿ ನಿಂತದ್ದು. ಆದರೆ ನಾನು ಈ ಮಟ್ಟದ ಒಂದು ಸೋಲನ್ನು ನಿರೀಕ್ಷೆ ಮಾಡಿರಲಿಲ್ಲ. ಆದರೂ ನಾನು ಅದನ್ನು ಸ್ವೀಕರಿಸ್ತೇನೆ. ಯಾಕಂದರೆ ಮತದಾರರ ನಿರ್ಣಯವನ್ನು ನಾನು ಸ್ವೀಕರಿಸಲೇಬೇಕು. ಈ ಚುನಾವಣೆ ಬಹಳ ಒಂದು ಸವಾಲಿನ ಚುನಾವಣೆ ಆಗಿತ್ತು. ಸಮಯದ ಬಹಳ ಕೊರತೆ ಇತ್ತು. ಒಂದಂತೂ ಒಂದು ಬೂತ್ನಲ್ಲಿ ನನ್ನ ಕಾರ್ಯಕರ್ತರಿಲ್ಲ ಅಂತ ಹೇಳುವಂಥದ್ದಾಗಿತ್ತು. ಈಗ ನಾನು ಪ್ರಥಮ ಹಂತದಲ್ಲಿ ಉಡುಪಿಯಲ್ಲಿ, ಆಮೇಲೆ ಆ ಉಳಿದ 5 ಜಿಲ್ಲೆಗಳಲ್ಲಿ ನಾನು ಪ್ರವಾಸವನ್ನು ಮಾಡಿ ಯಾರು ನನಗೆ ಬೆಂಬಲವನ್ನು ಕೊಟ್ಟಿದ್ದಾರೆ ಆ ಕಾರ್ಯಕರ್ತರಿಗೆ ಕೃತಜ್ಞತೆಯನ್ನು ಸಲ್ಲಿಸುವಂತಿದ್ದೇನೆ ಮತ್ತು ಅವರಿಗೊಂದು ಸ್ಪಷ್ಟವಾದಂಥ ಸಂದೇಶವನ್ನು ಕೊಟ್ಟಿದ್ದೇನೆ. ನಾನು ಈ ಸೋಲಿನಿಂದ ಓಡಿ ಹೋಗುವಂಥ ಪ್ರಶ್ನೆ ಇಲ್ಲ. ಮತ್ತೆ ಪುನಃ ನಾನು ಒಬ್ಬ ರಾಜಕೀಯ ಕಾರ್ಯಕರ್ತನಾಗಿ, ಸಾಮಾಜಿಕ ಕಾರ್ಯಕರ್ತನಾಗಿ ಸಮಾಜದ ಮುಂದೆ ಇರ್ತೇನೆ. ಈಗಾಗಲೇ ನನ್ನ ಅನುಭವ ಇದೆ. 3 ವರ್ಷ, 3 ಬಾರಿ ಶಾಸಕನಾಗಿ ಅನುಭವವನ್ನು ಉಪಯೋಗಿಸಿಕೊಂಡು ಈ ಕ್ಷೇತ್ರದಲ್ಲಿರುವಂತಹ ಸಮಸ್ಯೆಗಳು ಮತ್ತು ಕಾರ್ಯಕರ್ತರ ಸಮಸ್ಯೆಗಳಿಗೆ ಧ್ವನಿಯಾಗಿ ನಾನು ಸೋತಿದ್ರು ಇರ್ತೇನೆ. ಯಾಕಂದರೆ ಅವರ ಋಣ ಇದೆ ನನ್ನ ಮೇಲೆ ಈಗ. ಯಾಕಂದರೆ ಅವರೆಲ್ಲ ನನಗೋಸ್ಕರ ಆ ಸವಾಲನ್ನು ಎದುರಿಸಿಕೊಂಡು, ತುಂಬ ಜನ ಪಕ್ಷವನ್ನು ಎದುರು ಹಾಕಿಕೊಂಡು ನನ್ನ ಜೊತೆ ಗುರುತಿಸಿಕೊಂಡಿದ್ದಾರೆ. ಅವ್ರ ಜೊತೆ ನಾನು ಗಟ್ಟಿಯಾಗಿ ನಿಲ್ಲುವಂಥದ್ದು ನನ್ನ ಜವಾಬ್ದಾರಿ ಹೌದು, ಕರ್ತವ್ಯ ಹೌದು. ಆದರೆ ನಾನು ಬಹಳ ಪ್ರಥಮದಿಂದ ಯಾವುದೇ ನಮ್ಮ ಪಕ್ಷದ ಕಾರ್ಯಕರ್ತರನ್ನ ಒತ್ತಡ ಮಾಡಿ ನೀವು ನನ್ನೊಟ್ಟಿಗೆ ಸೇರಿ ಅಂತ ಯಾರಿಗೂ ಒತ್ತಡ ಮಾಡಲಿಲ್ಲ. ಬರಬೇಕು ಬರಬೇಕು ಅಂತ ಒತ್ತಡ ಮಾಡಲಿಲ್ಲ. ಈ ವಿಷಯದ ಬಗ್ಗೆ, ನಾನು ಪ್ರಸ್ತುತಪಡಿಸಿದಂಥ ವಿಷಯದ ಬಗ್ಗೆ ಕನ್ವಿನ್ಸ್ ಆಗಿ ತುಂಬ ಜನ ಕಾರ್ಯಕರ್ತರು ನನ್ನೊಟ್ಟಿಗೆ ಈ ಸರಿ ಇದೆ. ಇದು ಕೇಂದ್ರದ ಚುನಾವಣೆ ಅಲ್ಲ, ರಾಜ್ಯದ ಚುನಾವಣೆ ಅಲ್ಲ, ಇದು ಚಿಹ್ನೆ ಇರುವಂಥ ಚುನಾವಣೆ ಅಲ್ಲ. ಹಾಗಾಗಿ ಈ ಪಕ್ಷಕ್ಕೆ ಒಂದು ಸ್ಪಷ್ಟ ಸಂದೇಶವನ್ನು ಕಳಿಸಬೇಕು, ಈ ರೀತಿಯ ತಪ್ಪು ನಿರ್ಧಾರಗಳನ್ನು ಮಾಡಬಾರದು. ಮಾಡಿದಾಗ ನಿಷ್ಠಾವಂತ ಪ್ರಾಮಾಣಿಕ ಕಾರ್ಯಕರ್ತರು ಪ್ರತಿಭಟಿಸ್ತಾರೆ ಅಂತ ಹೇಳುವಂಥ ಸಂದೇಶ ಪಕ್ಷಕ್ಕೆ ಹೋಗಬೇಕು ಅಂತ ಹೇಳುವ ಕಾರಣಕ್ಕೋಸ್ಕರ ನಾವು ಮಾಡಿದ್ದೇವೆ. ಅದರಲ್ಲಿ ಯಶಸ್ಸು ಆಗಿದ್ದೇವೆ. ಇಲ್ಲದಿದ್ರೆ ರಾಜ್ಯದ ಅಧ್ಯಕ್ಷರು ಬಂದು ಸಭೆ, ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳು ಬಂದು ಸಭೆ, RSS ಲೋಕಸಭೆ ಚುನಾವಣೆಯಲ್ಲೂ ಇಷ್ಟು ಫೀಲ್ಡಿಗೆ ಇಳಿದಿಲ್ಲ. ಈ ಬಾರಿ RSS ನೇರವಾಗಿ ಫೀಲ್ಡಿಗೆ ಇಳಿದು ಕೆಲಸವನ್ನು ಮಾಡಿದ್ರು. ನಾನು ಅದಕ್ಕೆ ದೂರುದಿಲ್ಲ, ತಪ್ಪಲ್ಲ, ಮಾಡಬೇಕಾದ್ದು. ಆ ಪಕ್ಷದಲ್ಲಿ ಒಬ್ಬ ಅಭ್ಯರ್ಥಿ ನಿಂತ ಮೇಲೆ ಪಕ್ಷದ ಕಾರ್ಯಕರ್ತರು, ಪರಿವಾರದವರು ಮಾಡಬೇಕಾದ ನಂದು ಆಕ್ಷೇಪ ಅಲ್ಲ. ಮಾಡಿದ ಬಗ್ಗೆ ನಂದು ಆಕ್ಷೇಪವಿಲ್ಲ. ಯಾಕಂದರೆ ನಾನು ಆ ಸ್ಥಾನದಲ್ಲಿದ್ದರೆ ಆಗ ಮಾಡ್ತಿದ್ದೆ, ಅದೇನು ತಪ್ಪಲ್ಲ. ಆದರೆ ನಾನು ಯಾಕೆ ನಿಂತದ್ದು ಅಂತ ಹೇಳಿದ್ರೆ, ಈ ರೀತಿಯ ತಪ್ಪು ನಿರ್ಧಾರಗಳು ನಿರಂತರ ಆಗ್ತಾ ಇದ್ದದಕ್ಕೆ ಒಂದು ಎಚ್ಚರಿಸುವಂತ, ಎಚ್ಚರಿಕೆ ಅಲ್ಲ, ಅವ್ರನ್ನ ಎಚ್ಚರಿಸುವಂತ ಕೆಲಸವಾದರೂ ಆಗಬೇಕು ಅಂತ ಹೇಳುವಂಥ ಕಾರಣಕ್ಕೋಸ್ಕರ ಮಾಡಿದ್ರು. ಪ್ರಾಯಶಃ ಕೆಲವು ಕಾರ್ಯ, ಈಗ ಸಿ.ಟಿ. ರವಿ ಅಂತವರಿಗೆ ಕೆಲವರಿಗೆ ನ್ಯಾಯ ಸಿಕ್ಕಿದೆ ಅಂತ ಹೇಳುವಂಥ ಸಮಾಧಾನ ಇದೆ. ಒಬ್ಬ ಹಿಂದುತ್ವದ ಪರವಾಗಿ ಮತ್ತು ರಾಷ್ಟ್ರೀಯತೆ ವಿಚಾರವಾಗಿ ಗಟ್ಟಿ ಧ್ವನಿಯ ಸಿ.ಟಿ. ರವಿ ಅವರಿಗೆ ಪ್ರಾಯಶಃ ವಿಧಾನ ಪರಿಷತ್ತಲ್ಲಿ ಸೀಟ್ ಸಿಕ್ಕಿದಂತಹದ್ದು ನನ್ನ ಸ್ಪರ್ಧೆಯಿಂದ ಒಂದು ಒತ್ತಡ ಕ್ರಿಯೇಟ್ ಆಯಿತು ಅಂತ ನಾನು ಭಾವಿಸ್ತೇನೆ. ಅದು ಸತ್ಯವೂ ಹೌದು ಮತ್ತು ನನಗೆ ಅದರಲ್ಲಿ ಸಂತೋಷವಿದೆ. ನಾನು ನಿಂತದ್ದು ಈ ತಪ್ಪು ನಿರ್ಧಾರಗಳ ವಿರುದ್ಧ ಒಂದು ಸಂದೇಶ ಹೋಗಬೇಕು. ಮತ್ತೆ ನಿಲ್ಲುವಾಗ ನಾನು ಗೆಲ್ತೇನೆ ಅಂತ ನಿಂತದ್ದು. ನನಗೆ ಮತ್ತೆ ತುಂಬ ವಿಚಾರ ಮಾಡಲಿಕ್ಕೆ ನನ್ನ ಹತ್ರ ಸಮಯಾವಕಾಶ ಇರಲಿಲ್ಲ. ನಾನು ಗೆಲ್ಲಿ ಸೋಲಿ ಇದರ ವಿರುದ್ಧ ನಾನು ಪ್ರತಿಭಟಿಸಬೇಕು ಅಂತ ಹೇಳುವ ನಿಂತದ್ದು. ಆನಂತರ ನಿಂತ ನಂತರ ಗೆಲ್ತೇನೆ ಅಂತ ಬಹಳ ವಿಶ್ವಾಸ ಬಂದಿತ್ತು. ಆದರೆ ಮತದಾರರ ನಿರ್ಣಯ ಬೇರೆ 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 ಕಾರಣಗಳು ನಡೆದಿದೆ. ಒಂದಂತೂ ಇವತ್ತು ಬಿಜೆಪಿಗೆ ನಿರ್ಣಯ ಆದಾಗ ಇನ್ನು ಪದವೀಧರ ಕ್ಷೇತ್ರದಲ್ಲಿ ಯಾರಾದರೂ ದುಡ್ಡಿಲ್ದಿದ್ದವ ಸಾಮಾನ್ಯ ಕಾರ್ಯಕರ್ತ ಪದವೀಧರದಲ್ಲಿ ಚುನಾವಣೆ ನಿಲ್ತಾನೆ ಅಂತ ಹೇಳುವಂಥದ್ದು ಕನಸಿನ. ಮುಂಚೆ ಎಲ್ಲ ಹೇಗಿತ್ತು ಅಂದರೆ, ಪಾಪದವನು ಯಾರೊಬ್ಬ ವರ್ಷ 25-30 ವರ್ಷ ಕೆಲಸ ಮಾಡಿದವನಿಗೆ, ಒಂದು ಜನಪ್ರತಿನಿಧಿಯಾಗಿ ಬೇರೆ ಅವಕಾಶ ವಂಚಿತನಿಗೆ ಪದವೀಧರ ಕ್ಷೇತ್ರ, ಶಿಕ್ಷಕರ ಕ್ಷೇತ್ರದಲ್ಲೆಲ್ಲ ಸ್ಪರ್ಧಿಸಿ ಅವನಿಗೆ ಒಂದು ಅವಕಾಶ ಕೊಡ್ಬೋದು ಅಂತ ಹೇಳುವಂಥದ್ದಿತ್ತು. ಈಗ ಈ ಚುನಾವಣೆ ನಡೆದಂಥ ರೀತಿ ನೋಡಿದಾಗ ಇನ್ನು ಸಾಮಾನ್ಯರಿಗೆ ಯಾರಿಗಿಲ್ಲ, ಯಾರಾದರೂ ದುಡ್ಡಿದ್ದವನು ಮಾತ್ರ ಸ್ಪರ್ಧೆ ಮಾಡಬೇಕು ಅಂತ ಹೇಳುವಂಥ ಒಂದು ವಿಷಯ ಬಂದಿದೆ. ಇದು ಒಂದು ರಾಜಕೀಯದ ವಿಚಾರದಲ್ಲಿ ಬಹಳ ಒಂದು ದ್ವೇಷದ ವಿಷಯ. ಆದರೆ ನಾನು ಬಹಳ ಸ್ಪಷ್ಟವಾಗಿ ಹೇಳ್ತೇನೆ, ನಾನು ಉಡುಪಿಯ ಜನತೆ ನನಗೆ, ನಾನು ಕೌಂಟಿಂಗಲ್ಲಿದ್ದೆ, ಅಲ್ಲಿ ಮಿಕ್ಸ್ ಮಾಡ್ತಾ ಇದ್ರು. ಬೂತ್ನ ಪ್ರಕಾರ ನಮ್ಗೆ ಗೊತ್ತಾಗ್ತದೆ, ಬೂತ್ ನಂಬರ್ ಇರ್ತದೆ, ಅದು ಗೌಪ್ಯ, ನಾವು ಹೇಳಲಿಕ್ಕಿಲ್ಲ. ಆದರೆ ನನಗೆ ಒಂದು ಮನಸ್ಸಿಗೆ ಸಮಾಧಾನ ಆಗಿದೆ. ಉಡುಪಿ ಈ ಭಾಗದವರು ನಮ್ಗೆ ಒಳ್ಳೆ ಬೆಂಬಲವನ್ನು ಕೊಟ್ಟಿದ್ದಾರೆ. ಆ ಬೂತ್ಗಳನ್ನು ಓಪನ್ ಮಾಡುವಾಗ ನಾನು ನೋಡ್ತಾ ಇದ್ದೆ. ಮೇಲೆ ಸ್ವಲ್ಪ ಬೇರೆ ವಿಚಾರಗಳು ನಡೆದಿದೆ. ಇಂದಿಗೆ ಚುನಾವಣೆ ಮುಗಿದಾಯ್ತು, ನಾನು ಅದನ್ನು ಹೇಳಿದರೆ ಅದರಿಂದ ಸೋತೆ ಅಂತೆಲ್ಲ ವಿಮರ್ಶೆ ಮಾಡಲಿಕ್ಕೆ ನಾನು ತಯಾರಿಲ್ಲ. ಅಂತೂ ಪದವೀಧರ ಕ್ಷೇತ್ರದಲ್ಲಿ ಇಷ್ಟವರೆಗೆ ಆಗದಿದ್ದಂಥ ವ್ಯವಸ್ಥೆಗಳು ಈ ಬಾರಿ ಮೇಲೆ ಘಟ್ಟದ ಮೇಲೆ ಆಗಿರೋದು. ನಾನು ಒಂದು ನನ್ನ ನಿರ್ಧಾರ ನಾನು ಹಿಂದೆಯೂ ಪ್ರಕಟಿಸಿದ್ದೆ, ಇವತ್ತಿಗೂ ಅದನ್ನು ಮುಂದುವರಿಸ್ತೇನೆ. ನಾನು ಯಾವ ಕಾರಣಕ್ಕೂ ನನ್ನ ಸಾಮಾಜಿಕ ಜೀವನದಿಂದ, ರಾಜಕೀಯ ಜೀವನದಿಂದ ಹಿಂದೆ ಸರಿಯುವಂಥ ಪ್ರಶ್ನೆ ಇಲ್ಲ. ನನ್ನ ಬಳಿ ಇಷ್ಟವರೆಗೆ ಯಾರೆಲ್ಲ ಒಂದು ಸಮಸ್ಯೆಗಳನ್ನು ಇಟ್ಕೊಂಡು ಬರ್ತಾ ಇದ್ರ, ಅವರೆಲ್ಲರಿಗೆ ಶಾಸಕನಲ್ದಿದ್ದ ಸಂದರ್ಭದಲ್ಲಿಯೂ ಅಧಿಕಾರಿಗಳ ಮೂಲಕ ಅಥವಾ ಕೆಲವು ಸಂಸ್ಥೆಗಳ ಮೂಲಕ ನಾನು ನ್ಯಾಯ ಕೊಡಿಸುವಂಥ ಕೆಲಸವನ್ನು ಮಾಡಿದ್ದೆ. ಇನ್ನು ಮುಂದೆಯೂ ನಾಳೆಯಲ್ಲೂ ಆ ಕೆಲಸಗಳು ಮುಂದುವರಿತದೆ. ನನ್ನ ಮನೆ ಸದಾ ನೊಂದವರಿಗೆ ಅಥವಾ ಯಾರಾದರೂ ಸಮಸ್ಯೆಯಲ್ಲಿದ್ದವರು ಅಥವಾ ಯಾವುದಾದ್ರೂ ಇಲಾಖೆಗಳಿಂದ, ಸರ್ಕಾರದಿಂದ ತೊಂದರೆ ಆದಂಥವರಿಗೆ ಅವರಿಗೆ ನ್ಯಾಯ ಕೊಡಿಸುವಂಥ ದೃಷ್ಟಿಯಿಂದ ನನ್ನ ಮನೆಯಲ್ಲಿ ಸದಾ ಬಾಗಿಲು ತೆರೆದಿರ್ತದೆ. ಯಾರು ಯಾವ ಕಾಲದಲ್ಲಿಯೂ ಬಂದು ನನ್ನನ್ನು ಸಂಪರ್ಕಿಸ್ಬೋದು. ನನ್ನ ಉಡುಪಿಯ ಕಚೇರಿಯಲ್ಲೂ ನಾನು ಒಂದು ವಾರದ ನಂತರ, ಒಂದು ವಾರದವರೆಗೆ ನಾನು ಸ್ವಲ್ಪ ಪ್ರವಾಸಗಳು ಬೇರೆ ಜಿಲ್ಲೆಗೆ ಹೋಗಿದ್ದೆ. ಒಂದು ವಾರದ ನಂತರ ನನ್ನ ಉಡುಪಿಯ ಕಚೇರಿಯಲ್ಲಿ ಹಿಂದೆ ಹೇಗೆ ಸಿಗ್ತಾ ಇದ್ದೆ ಶಾಸಕನಲ್ದಿದ್ದಾಗಲೂ, ಅದೇ ರೀತಿ ಜನರಿಗೆ ಸಿಗ್ತೇನೆ. ಮತ್ತು ನನ್ನ ನಿಲುವು ಹಿಂದಿನ ಹಾಗೆ ನಾನು ಬಿಜೆಪಿಯ ಕಾರ್ಯಕರ್ತನಾಗಿಯೇ ಮುಂದುವರಿತೇನೆ. ಮತ್ತು ರಾಷ್ಟ್ರೀಯ ವಿಚಾರಗಳಲ್ಲಿ ಗಟ್ಟಿಯಾಗಿ ನಿಲ್ತೇನೆ. ರಾಜಕೀಯದಿಂದ ವಿಮುಖನಾಗುವಂಥ ಪರಿಸ್ಥಿತಿ ಇಲ್ಲ. ಅಧಿಕಾರವೇ ಪ್ರಾಮುಖ್ಯ ಅಲ್ಲ. ನಾನು ಯಾಕೆ ನಿಂತದ್ದು ಹೇಳಿದರೆ, ವಿಧಾನ ಪರಿಷತ್ ಸದಸ್ಯನಾಗಿ ಜನರ ಕೆಲಸ ಮಾಡಲಿಕ್ಕೆ, ಇಲ್ಲಿಯ ಸರ್ಕಾರದ ಒಳಗೆ ಕೆಲಸ ಮಾಡಲಿಕ್ಕೆ ನನ್ನ ಒಂದು ದೇವರು ಕೊಟ್ಟಂಥ ಒಂದು ವರ ಇದೆ ನನಗೆ. ಏನು, ಜನಪ್ರತಿನಿಧಿಯಾಗಿ ಎಲ್ಲರ ಸಮಸ್ಯೆಗಳನ್ನು ಫಸ್ಟ್ ಅರ್ಥಕೊಂಡು ಅದನ್ನು ಅಧಿಕಾರಿಗಳೊಟ್ಟಿಗೆ.
ಹೇಳಿ ಮಾಡಿಸುವಂಥ ದೇವರು ಕೊಟ್ಟ ವರ ಇದೆ. ಅದಕ್ಕೆ ವಿಧಾನ ಪರಿಷತ್ ಸದಸ್ಯನಾಗಿದ್ದರೆ ಸ್ವಲ್ಪ ಸರ್ಕಾರದಲ್ಲಿ ಗಟ್ಟಿ ದನಿಯಾಗಿ ಆಗ್ಬೋದು ಅಂತ ಹೇಳುವ ಕಾರಣಕ್ಕೋಸ್ಕರ ಎಲ್ಲವೂ ನಾವು ಎಣಿಸಿದಾಗ ಆಗೋದಿಲ್ಲ. ನಾವೊಂದು ಎಣಿಸಿರ್ತೇವೆ, ದೇವರು ಇನ್ನೊಂದು ಬಯಸಿರ್ತಾರೆ. ಆದರೆ ಒಂದು ನಾನು ಎಣಿಸಿದ್ದೆ ಸ್ಪಷ್ಟ ಏನು ಅಂದರೆ, ಚುನಾವಣೆಯ ನಂತರವೂ ನಾನು ಬಿಜೆಪಿಯಲ್ಲಿ ಮುಂದುವರಿತೇನೆ, ಚುನಾವಣೆಯ ನಂತರವೂ ನಾನು ಸಕ್ರಿಯ ರಾಜಕಾರಣದಲ್ಲಿ ಇರ್ತೇನೆ ಅಂತ ಹೇಳುವಂಥ ನಿಶ್ಚಯ ಮಾಡಿದ್ದೆ. ನಾನು ಇವತ್ತು ಬಂದದ್ದು ಯಾಕೆಂದರೆ, ತಾವು ಮಾಧ್ಯಮದವರು ನನಗೆ ಒಳ್ಳೆಯ ರೀತಿಯ ಎಲ್ಲ ಮಾಧ್ಯಮದವರು ಒಳ್ಳೆಯ ಸಹಕಾರವನ್ನು, ನನ್ನ ನಿಲುವಿನ ಬಗ್ಗೆ ಒಂದು ಪಾಸಿಟಿವ್ ಆದಂಥ ವಿಚಾರಗಳನ್ನು ನಮ್ಮ ಮಾಧ್ಯಮವು ಬಿಂಬಿಸಿತ್ತು. ಇಂಥದ್ದೇ ತಪ್ಪು ಅಂತ ಹೇಳುವಂಥ ಅಭಿಪ್ರಾಯಗಳು ಭಾಳ ಕಡಿಮೆ ಸಣ್ಣ ಬರ್ತಿತ್ತು. ಆದರೆ ದೊಡ್ಡ ಸಂಖ್ಯೆಯಲ್ಲಿ ನನ್ನ ನಿಲುವಿನ ಸ್ಪಷ್ಟತೆ ಅದು ಇತ್ತು ಮಾಧ್ಯಮದಲ್ಲಿ. ಹಾಗಾಗಿ ತಮಗೂ ನಾನು ಕೃತಜ್ಞತೆ ಸಲ್ಲಿಸ್ತೇನೆ. ಮತ್ತು ಅಷ್ಟು ಮತದಾರರನ್ನು ಏಕಾಏಕಿ ಭೇಟಿಯಾಗಲಿಕ್ಕೆ ಆಗಲ್ಲ. ಹಾಗಾಗಿ ತಮ್ಮ ಮೂಲಕ ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಪ್ರಾಯಶಃ ಒಂದು ನಾನು ಕಂಡುಕೊಂಡದ್ದು, ಇವತ್ತು ಪದವೀಧರ ಕ್ಷೇತ್ರಕ್ಕೆ ಬಹಳ ಪ್ರಮುಖವಾಗಿ ಆಗಬೇಕಾದಂಥದ್ದು ಎನ್ರೋಲ್ಮೆಂಟ್. ದಯವಿಟ್ಟು ಈಗ ವಿಧಾನ ಪರಿಷತ್ ಸದಸ್ಯರಾದಂಥ ಡಾಕ್ಟರ್ ಧನಂಜಯ ಸರ್ಜಿ ಪ್ರಥಮ ಅಧಿವೇಶನದಲ್ಲಿ ಇದನ್ನು ಧ್ವನಿ ಎತ್ತಬೇಕು. ಪ್ರತಿಯೊಬ್ಬರು ಎನ್ರೋಲಿಂಗ್ ಆಗಬೇಕು. ಆರಾರು ವರ್ಷಕ್ಕೊಮ್ಮೆ ಎನ್ರೋಲ್ ಮಾಡ್ಕೊಂಡು ಈ ಎನ್ರೋಲ್ಮೆಂಟ್ ಇರ್ತಿದ್ರೆ ಈ ಚುನಾವಣೆ ಇನ್ನೂ ಒಳ್ಳೆಯ ರೀತಿಯಲ್ಲಿ ನಡೀತಿತ್ತು. ಅಂದರೆ ಯಾರು ಸಮರ್ಥರು ಅಂತ ಹೇಳುವ ಕಾರಣ ಇದು ಲಿಮಿಟೆಡ್ ಎನ್ರೋಲ್ಮೆಂಟ್. ನಮ್ಮ ಹೆಚ್ಚಾಗಿ ಬಿಜೆಪಿ, ನಾನು ಮಾಡಿದ್ರು ಅದು ಬಿಜೆಪಿ ಅಂತ ಆದದ್ದು. ಬಿಜೆಪಿಯದ್ದೇ ಎನ್ರೋಲ್ಮೆಂಟ್ ಜಾಸ್ತಿ ಇದ್ದದ್ದು ಈ ಸತಿ. ಹಾಗಾಗಿ ಎನ್ರೋಲ್ಮೆಂಟ್ ಸಿಸ್ಟಮನ್ನು ಪ್ರತಿ 6 ವರ್ಷಕ್ಕೊಮ್ಮೆ ಮಾಡದೆ ಒಮ್ಮೆ ಎನ್ರೋಲ್ಮೆಂಟ್ ಆದರೆ ಶಾಶ್ವತವಾಗಿರುವ ಹಾಗೆ, ಮತ್ತು ಯೂನಿವರ್ಸಿಟೀಸಲ್ಲಿ ಕಾನ್ವೊಕೇಶನ್ ಕೊಡುವಾಗ 3 ವರ್ಷದ ನಂತರ ಅವರಿಗೆ ಎನ್ರೋಲ್ಮೆಂಟ್ ಸಿಸ್ಟಮ್ ಆಟೋಮೆಟಿಕ್ ಆಗುವಂಥ ಒಂದು ವ್ಯವಸ್ಥೆ ಆಗ್ತದೆ. 20-25 ಲಕ್ಷ ಮತದಾರರಿದ್ದಾರೆ. ಅವರಲ್ಲಿ ಇವತ್ತು 66,000 ಜನ ಒಬ್ಬ 25 ಲಕ್ಷದ ಜನಪ್ರತಿನಿಧಿನ ಆಯ್ಕೆ ಮಾಡುವಂಥ ಒಂದು ಪ್ರಜಾಪ್ರಭುತ್ವಕ್ಕೆ ಕೆಟ್ಟದಾದಂಥ ವ್ಯವಸ್ಥೆ ಇವತ್ತಿದೆ. ಹಾಗಾಗಿ ಅದಕ್ಕೆ ಪ್ರಾಯಶಃ ಮುಂದಿನ ದಿನಗಳಲ್ಲಿ ಒಂದು ಸಾಮಾಜಿಕವಾದಂಥ ಸಾರ್ವಜನಿಕದ ಹೋರಾಟದಲ್ಲಿ ಮತ್ತು ಕಾನೂನು ರೀತಿಯ ಹೋರಾಟಗಳನ್ನು ಮಾಡಬೇಕಾಗಿ ಇದು ಅತ್ಯಂತ ಅವಶ್ಯಕ. ಈ ಪದವೀಧರ ಕ್ಷೇತ್ರದಲ್ಲಿ ಪ್ರತಿಯೊಬ್ಬರು ಮತದಾರರು ಮತದಾನದ ಹಕ್ಕನ್ನು ಇರಬೇಕಾದಂಥದ್ದು ಬಹಳ ಪ್ರಾಮುಖ್ಯ ಅಂತ ನಾನು ಹೇಳ್ತೇನೆ. ಅದಕ್ಕೊಂದು ಬದಲಾವಣೆಯನ್ನು ತರಲಿಕ್ಕೆ ಸರ್ಕಾರ, ಚುನಾವಣಾ ಆಯೋಗ, ಕೇಂದ್ರ ಸರ್ಕಾರ ಇದಕ್ಕೆ ಕ್ರಮವನ್ನು ಮಾಡಬೇಕು ಅಂತ ನಾನು ಕೇಳ್ಕೊಳ್ತೇನೆ. ನಮ್ಮ ಸಂಸದರುಗಳು ಇದರ ಬಗ್ಗೆ ಧ್ವನಿ ಎತ್ತಬೇಕು. ಇದು ಸಂಸತ್ತಲ್ಲಿಯೂ ಕೇಂದ್ರದಲ್ಲಿ ಆಗಬೇಕಾದ್ರೆ ಚುನಾವಣಾ ಆಯೋಗಕ್ಕೆ ಇದನ್ನು ಮಾಡಬೇಕು. ಶಿಕ್ಷಕರದ್ದಿರಲಿ 6 ವರ್ಷಕ್ಕೊಮ್ಮೆ ಮಾಡಬೇಕು. ಯಾಕಂದರೆ ಶಿಕ್ಷಕರು ಕೆಲವೊಮ್ಮೆ ಪ್ರೊಫೆಷನ್ ಬಿಡ್ತಾರೆ, ಕೆಲವೊಮ್ಮೆ ಅವರು ರಿಟೈರ್ಡ್ ಆಗ್ತಾರೆ. ಆಗ ಆರಾರು ವರ್ಷಕ್ಕೊಮ್ಮೆ ಅದು ಎನ್ರೋಲ್ಮೆಂಟ್ ಕಷ್ಟ ಇಲ್ಲ, ಕಷ್ಟವೂ ಇಲ್ಲ. ಯಾರು ಇನ್ಸ್ಟಿಟ್ಯೂಷನ್ ಹೆಡ್ಗಳು ಇಷ್ಟು ಜನ ಸೈನ್ ಮಾಡಿ ಕೊಟ್ಟರೆ ಅದು ಆಗ್ತದೆ. ಇದಕ್ಕೆ ಭಾರಿ ಕಷ್ಟ ಇದೆ ಎನ್ರೋಲ್ಮೆಂಟೆ. ಸೊ ಹಾಗಾಗಿ ಕಡ್ಡಾಯವಾಗಿ ಎನ್ರೋಲ್ಮೆಂಟ್ ಡಿಗ್ರಿಯಿಂದ ಹೊರಗೆ ಬರುವಾಗ ಆಗುವಂಥ ಒಂದು ವ್ಯವಸ್ಥೆ ಆಗಬೇಕು. ಅದಲ್ಲದಿದ್ರೂ ಕನಿಷ್ಠ 6 ವರ್ಷಕ್ಕೊಮ್ಮೆ ರಿನ್ಯೂವಲ್ ಮಾಡುವಂಥದ್ದಂತಾದ್ರು ನಿಲ್ಲಿಸಬೇಕು ಅಂತ ನಾನು ಈ ಮೂಲಕ ಆಗ್ರಹ ಮಾಡ್ತೇನೆ. ಅದಕ್ಕೆ ಆಮಿಷಗಳು, ದುಡ್ಡು, ಹೆಂಡ, ಪಾರ್ಟಿ ಇದು ಯಾವ ಕಾರಣಕ್ಕೂ ಮಾಡಲಿಲ್ಲ. ಎಲ್ಲಿ ತನಕ ಅಂದರೆ ನಮ್ಮ ಕಾರ್ಯಕರ್ತರು ಮತ್ತೆ ಬಹಳ ದುಡ್ಡು ಖರ್ಚು ಮಾಡಿಕೊಂಡು ಮಾಡಲಿಲ್ಲ. ನಮ್ಮ ಕಾರ್ಯಕರ್ತರು ಹೆಚ್ಚಿನ ಭಾಗ ನಾವು ಈ ಪ್ರಿಂಟಿಂಗ್, ಪೋಸ್ಟಿಂಗ್ಗಳನ್ನು ಅಂತ ಬಿಟ್ಟರೆ ಬೇರೆ ಯಾವುದೇ ಈಗ ಎದುರು ಬದಿಯಲ್ಲಿ ಏನು ಖರ್ಚುಗಳಾಗಿದೆ ಅದನ್ನು ನಾನು ಈಗ ಚುನಾವಣೆ ಮುಗಿದ ವಿಶ್ಲೇಷಣೆ ಮಾಡಬಾರ್ದು. ಮತದಾರರಿಗೆ ಹಣ ತಲುಪಿಸುವಂಥ ಮಟ್ಟಕ್ಕೂ ಹೋಗಿದೆ. ಅಂಥದ್ದನ್ನು ಯಾವುದು ಮಾಡಿದೆ, ನಾನು ವಿಚಾರವನ್ನು ಇಟ್ಕೊಂಡು, ಸಾತ್ವಿಕ ವಿಚಾರ, ಈ ಈ ಇಂಥ ಪಕ್ಷದಲ್ಲಿ ಈ ರೀತಿಯ ನಿರ್ಣಯಗಳು ತಪ್ಪಾಗಿದೆ, ಪಕ್ಷದ ಚಿಹ್ನೆ ಇಲ್ಲದಿದ್ದರಿಂದ ಮತ್ತು ಇದು ಯಾವುದೇ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ರಚನೆ ಆಗಿದ್ದ ಚುನಾವಣೆ ಅಂತ ನಾನು ನಿಂತಿದ್ದೇನೆ. ಮತ್ತು ನಾನು ಮಾಡಿದಂಥ 3 ಅವಧಿಯಲ್ಲಿ ಮಾಡಿದಂಥ ಕೆಲಸ, ಸಾಧನೆಯ ಮೇಲೆ ನಮ್ಗೆ ಕೊಟ್ಕೊಡಿ, ಇದನ್ನೇ ಬಿಂಬಿಸ್ಕೊಂಡು ಹೋದದ್ದು. ಆ ಥರದ ಸಾತ್ವಿಕ ಚುನಾವಣೆ.
ಸರ್, ಈಗ ನೀವು ಆರಂಭಿಕ
ಅಂದರೆ ನಾನು ಹೇಳಿದಲ್ಲ, ನಮ್ಮ ಪರಿವಾರ ಸಂಘ, ಪರಿವಾರ ಬಿಜೆಪಿ ಪ್ರಾಯಶಃ ಲೋಕಸಭೆಯಲ್ಲಿ ಮಾಡಿದ್ದಕ್ಕಿಂತ ಜಾಸ್ತಿ ಕೆಲಸವನ್ನು ಈ ಸರ್ತಿ ಬಹಳ ಚಾಲೆಂಜ್ ಆಗಿ ಮಾಡಿದ್ದಾರೆ. ನಾನು ಅದಕ್ಕೆ ದೂರುದಿಲ್ಲ, ತಪ್ಪಲ್ಲ. ಒಂದು ರಾಜಕೀಯ ಪಕ್ಷ ಆ ಪಕ್ಷದ ಅಭ್ಯರ್ಥಿಯನ್ನು ಗೆಲ್ಲಿಸಲಿಕ್ಕೆ ಮಾಡಬೇಕಾದ್ರೆ ವಿಶೇಷವಾಗಿ ಮಾಡಿದ್ದಾರೆ. ಮತ್ತೆ ಸ್ವಲ್ಪ ಎಲ್ರಿಗೂ, ಯಾಕಂದ್ರೆ ಎಲ್ಲ ರಾಜಕೀಯ ನಾಯಕರು ಈಗ ನಮ್ಮೊಟ್ಟಿಗೆ ವೇದಿಕೆ ಹಂಚುವಂಥವರಿಗೆ ಪಾಪ ಭವಿಷ್ಯದ ಯೋಚನೆ ಮಾಡದೆ ಅವರೆಲ್ಲ ಬಂದಿದ್ದಾರೆ. ಅವ್ರ ಬಗ್ಗೆ ಚಿಂತನೆ ಇದೆ ನನಗೀಗ. ಅಂದ್ರೆ ನಾನು ಅವರನ್ನ ಒಂದು ಜೊತೆಯಲ್ಲಿ ತೆಗೆದುಕೊಂಡು ಹೋಗುವಂಥ ಜವಾಬ್ದಾರಿ ಇವತ್ತಿದೆ. ಎಲ್ರಿಗೂ ಅವ್ರಿಗೆ ನಾಳೆ ಅಧಿಕಾರ ಬೇಕು ಪಕ್ಷದಲ್ಲಿ. ಮತ್ತೆ ಮುಂಚಿನ ದಿವಸ ಎಕ್ಸಿಟ್ ಪೋಲ್ ಬಂತು, 360 400 ಸೀಟ್ ಬರ್ತದೆ ಅಂತ ಹೇಳುವಂಥದ್ದೆಲ್ಲ ಬಂತು. ಮತ್ತೆ ಜನ ಹಾಗಾಗಿ ಪಕ್ಷ ಅಂತ ಹಿಂದೆ ಅದರ ಮೊದಲು ನಾನು ಚುನಾವಣೆ ನಿಲ್ಲುವಂತಹ ಸಂದರ್ಭದಲ್ಲಿ ಆ ಪರಿಸ್ಥಿತಿ ಇರಲಿಲ್ಲ. ಆಗ ಎಲ್ಲರೂ ನನಗೆ ಯಾರಾದರೂ ಹೆಸರುಗಳನ್ನೆಲ್ಲ ಬಹಿರಂಗಪಡಿಸಿಕೊಂಡು ಅವರ ರಾಜಕೀಯ ಭವಿಷ್ಯಕ್ಕೆ ನಾನು ತೊಂದರೆ ಮಾಡಲಿಕ್ಕೆ ತಯಾರಿಲ್ಲ. ಅವರು ಸದುದ್ದೇಶದಿಂದ ನನಗೆ ಹೇಳಿದ್ರು. ಕಡೆಗೆ ರಾಷ್ಟ್ರೀಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿ ಬರುವಂತ ಮಟ್ಟಿಗೆ ಒಂದು ಒತ್ತಡ ಬಂದ ಮೇಲೆ ಎಲ್ಲರೂ ಅವರವರ ಭವಿಷ್ಯವನ್ನು ನೋಡ್ಕೊತಾರೆ. ತೊಂದರೆ ಇಲ್ಲ ನನಗೆ, ನಾನು ಸೋತದ್ದಕ್ಕೆ ಯಾವುದೂ ಬೇಸರ ಇಲ್ಲ. ನಾನು ಒಂದು ವಿಚಾರದ ಬಗ್ಗೆ ನಿಂತಿದ್ದೆ. ಈ ಪಕ್ಷದಲ್ಲಿ ಈ ರೀತಿಯ ತಪ್ಪು ನಿರ್ಣಯಗಳಾಗಿದೆ, ಅದನ್ನು ಎಲ್ಲಿಯೂ ಇವತ್ತು ಯಾರು ನನ್ನ ಪಕ್ಷದವರು ತಂದು ಹೇಳ್ತೇನೆ, ಭೌಗೋಳಿಕವಾದಂಥ ತಪ್ಪಾಗಿದೆ. ನಮ್ಮ ಕರಾವಳಿ ಇವತ್ತು ಕ್ಷೇತ್ರಕ್ಕೆ ಒಂದು ಎರಡು ವಿಧಾನಸಭಾ ಪರಿಷತ್ತಲ್ಲಿ ಒಂದಾಗಬೇಕಿಲ್ಲ. ನಮ್ಮ ಒಬ್ಬ ಸೀನಿಯರ್ ಕಾರ್ಯಕರ್ತನಿಗೆ ಕೊಡೋದಕ್ಕೋಸ್ಕರ ಕೊಡೋದು ಬಿಟ್ಟು ದುಡ್ಡಿನ ಇರುವಂಥ ಕಾರ್ಯಕರ್ತನಿಗೆ ಕೊಟ್ಟು, ಇವತ್ತು ಇತ್ತೀಚೆಗೆ ಬಂದ ಕಾರ್ಯಕರ್ತರು, ಅದು ಅದರ ಬಗ್ಗೆ ನಾನು ಹೋರಾಟ ಮಾಡಿದ್ದು. ಅದರ ಬಗ್ಗೆ ಒಂದು ವಿಚಾರ ಮುಟ್ಟಿದೆ ಅಷ್ಟೇ. ಇದರಲ್ಲಿ ಚಿಹ್ನೆ ಇಲ್ಲ. ಮತ್ತೆ ಇದರಲ್ಲಿ ಯಾವುದೇ ಸರ್ಕಾರ ರಚನೆ ಆಗುವಂಥದ್ದಲ್ಲ, ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ರಚನೆ ಆಗುವಂಥ ಪಕ್ಷಕ್ಕೆ ಡ್ಯಾಮೇಜ್ ಆಗಲ್ಲ. ಮತ್ತು ನಾನು ಕೆಲಸ ಮಾಡಿದ್ದೇನೆ ಅಂತ ಹೇಳುವ ಕಾರಣಕ್ಕೋಸ್ಕರ ಉಡುಪಿ ಭಾಗದಲ್ಲಿ ನಮಗೆ ಒಳ್ಳೆ, ನಾನು ಬೂತನ್ನು ನೋಡ್ತಾ ಇದ್ದೆ, ಸ್ವಲ್ಪ ತೊಂದರೆ ಆಗಿದೆ. ಸರ್, ನಿಲ್ಬೋದಾ ಅಂತ ಈಗ ಯೋಚನೆ ಮಾಡಿದ್ದು ಪ್ರಯೋಜನ ಇಲ್ಲ, ನಾನು ನಿಂತಾಗಿದೆ.
ಅಲ್ಲ, ನಿಮ್ಮ ಅನುಭವದಲ್ಲಿ ನಾನು ಕೇಳ್ತಾ ಇರೋದು, ಮುಂದೆ ಯಾರಾದ್ರೂ ಪಕ್ಷೇತರ ನಿಲ್ಲಬೇಕು ಅಂದ್ರೆ.
ನಿಲ್ಬಾರ್ದು ಅಂತ ಹೇಳಿಲ್ಲ, ನಿಂತು ಯಶಸ್ವಿ ಆದದ್ದು ಇದೆ.
ಅಲ್ಲ, ಕೋಟ ಗೆಲುವಿನ ತೆರವಾದ ಸ್ಥಾನಕ್ಕೆ ನಿಲ್ತೀರಾ ಮತ್ತೆ?
ನಾನು ಪದವೀಧರ ಅಂತ ಹಾಗೆ ಸುಮ್ಮನೆ ಎಲ್ಲ ಒಟ್ಟಾರೆ ನಿಲ್ಕೊಂಡು ಹೋಗುವಂತಲ್ಲ. ಇದಕ್ಕೆ ಯಾಕೆ ನಿಂತಿದ್ದೆ ಅಂದ್ರೆ, ನೋಡಿ, ಇದರಲ್ಲಿ ನನಗೆ ಈ ಪಕ್ಷೇತರ ನಿಲ್ಲುವ ಚಟ ಇಲ್ಲ. ಈ ಕೆಲವರು ನೋಡಿ ತಪ್ಪಿ ಹಾಗೆಲ್ಲ ಇದು ನನ್ನದೊಂದು ವಿಚಾರದ ಮೇಲೆ ಇತ್ತು. ನೋಡಿ, ನನ್ನ ಹತ್ರ MLA ಆಗುವಾಗ ನಾನು ಸೀಟ್ ತಪ್ಪಿದಾಗ, ಒಂದ್ಸರ್ತಿ ಸೋಲದಿದ್ದಾಗ ನಿಮಗೆ ಈ ಸೀಟ್ ಕೊಡ್ತೇವೆ ಅಂತ ಹೇಳಿ ಎನ್ರೋಲ್ ಮಾಡಿಸುವಾಗ ಎಲ್ಲ ಮಾಡಿ ಲಾಸ್ಟ್ ಮೀಟಿಂಗ್ ನನ್ನ ಹತ್ರ ಒಂದು ವಿಚಾರವನ್ನು ಮಾತಾಡಲಿಲ್ಲ. ಇಲ್ಲಪ್ಪ, ಈ ಕಾರಣಕ್ಕೆ ಕೊಡಲಿಲ್ಲ, ನಮ್ಗೆ ಈ ಜಾತಿಗೋಸ್ಕರ ಕೊಡ್ಬೇಕಾಗ್ತದೆ, ಅವ್ರ ದುಡ್ಡಿಗೋಸ್ಕರ ಕೊಡ್ಬೇಕು, ಯಾವುದನ್ನು ವಿಚಾರ ಮಾಡಿದೆ. 3 ದಿವಸ ನನ್ನ ಹತ್ರ ಒಬ್ರು ನಾಯಕರು ಮಾತಾಡಿದ್ರೆ ನನ್ನ ಮನಸ್ಸಿಗೆ ಬೇಜಾರಾಗಿ ನಾನು ನಿಲ್ಲೋದು. ಹಾಗೆ ಪ್ರತಿ ತಿಂಗಳು ಕೊಟ್ಟದ್ದು ಬರ್ತದೆ, ನಾಡು ಬರ್ತದೆ, ಹಾಗೆ ಎಲ್ಲದಕ್ಕೂ ಮಾಡೋದು, ಎಲ್ಲದಕ್ಕೂ ನಾನು ಪಕ್ಷೇತರವಾಗಿ ನಿಲ್ಲಿಸುವ ಪ್ರಶ್ನೆ ಇಲ್ಲ. ಹಾಗೆ ಮಾಡ್ತಿದ್ರೆ ಸರ್ ಅಂತ ನಂದು ಇದಾಗ್ತಿದ್ರೆ ನನಗೆ ನಾನು ಚುನಾವಣೆ ಸ್ಪರ್ಧೆ ಮಾಡಿ ಇದು ಮಾಡಿದ್ರೆ ನನಗೆಲ್ಲ ಬರ್ಲಿಕ್ಕೆ ಶುರುವಾಯ್ತು, ನಿಮಗೆ ಕೋಟಾದ್ದು ಕೊಡ್ತೇವೆ. ನಾನು ಅದಕ್ಕೆ ವಿಚಲಿತ ಆಗಲಿಲ್ಲ, ಇವತ್ತು ವಿಚಲಿತ ಇಲ್ಲ ನಾನು. ಓ, ನಾನು ಆಗೋದಿಲ್ಲ, ಇರ್ತೀನಿ, ನನಗೆ ಈ ಕೋಟ ಸಿಗ್ತದೆ ಅದಿಲ್ಲ. ಹಾಗೆ ಒಟ್ಟಾರೆ ನಾನು ಯಾವುದೋ ಒಂದು ಪೊಸಿಷನ್ ತಗೊಂಡು ಹೋಗೋದು. ನನಗೆ ಈ ಪಕ್ಷ ತೆಗೆದುಕೊಂಡಂತ ನಿರ್ಣಯದ ಬಗ್ಗೆ ತುಂಬಾ ಅಸಮಾಧಾನ ಇತ್ತು. ಅದಕ್ಕೆ ನನ್ನ ಒಂದು ಭಾವನೆಯನ್ನ ಸ್ಪರ್ಧೆ ಮಾಡೋದ್ರ ಮೂಲಕ ನಾನು ಪ್ರಕಟಿಸಿದೆ. ಹಾಗಾಗಿ ಬಟ್ ನಾನು ಯಾವ ಮನಸ್ಥಿತಿ ಬಂದಿದ್ದೆ ಅಂತ ಹೇಳಿದ್ರೆ, ನಾನು ಗೆಲ್ತೇನೆ ಅಂತ ಹೇಳೋ ವಿಶ್ವಾಸ ಇತ್ತು ಒಂದೇ, ಎಲ್ಲರ ಬೆಂಬಲ. ಎರಡನೇದು, ನಾನು ಕೆಲಸ ಮಾಡಿದಂಥ ಆಧಾರದ ಮೇಲೆ. ಆದರೆ ಏನಾಯಿತು, ನಾನು ವ್ಯಾಪ್ತಿ 5.5 ಜಿಲ್ಲೆ ಆಯಿತು, ಈ ಜಿಲ್ಲೆಗಳಲ್ಲಿ ಮಾತ್ರ ಆಗ್ತಿತ್ತು. ಮತ್ತೆ ನನಗೆ ಈ ಆದಂಥ ತಪ್ಪುಗಳು ನಿರಂತರವಾಗಿ ಪಕ್ಷದಲ್ಲಿ ಆಗ್ತಾ ಇದೆ. ಯಾವುದು ಅಭ್ಯರ್ಥಿ ಆಯ್ಕೆಯಲ್ಲಿ ಬೇರೆ ಬೇರೆ ಪ್ರಭಾವಗಳು ನಿರಂತರವಾಗಿ ನಡೀತಾ ಇದೆ. ಅದನ್ನ ಸಮಾಜಕ್ಕೆ ತೋರಿಸುವಂತ ಕೆಲಸ ಆಗಬೇಕಿತ್ತು. ಮತ್ತೆ ನಾನು ಆಗಲೇ ನಿಮ್ಮ ಹತ್ರ ಹೇಳಿದ್ದೇನೆ, ಪಕ್ಷ ಮತ್ತೆ ಇದಾಗಿದ್ದು ನಾನು ಕಾರ್ಯಕರ್ತನಾಗಿ ಮುಂದುವರಿತೇನೆ. ಈಗ ನನ್ನ ಕಾರ್ಯಕರ್ತ ಅಂತ ಹೊರಗಾಗಬೇಕು. ನನ್ನ ನಾಳೆ ಚುನಾವಣೆಗೆ ಬಂದಾಗ ನಾನು ಪಕ್ಷದ ಪರವಾಗಿ ಕೆಲಸ ಮಾಡ್ತೇನೆ.
ಅಲ್ಲ, ಹಾಗೆ ಮುಂದೆ ಈಗ ಇನ್ನು ಶೀಘ್ರದಲ್ಲೇ ಜಿಲ್ಲಾ ಪಂಚಾಯತ್ ಮತ್ತೆ ತಾಲೂಕ್ ಪಂಚಾಯತ್ ಎಲೆಕ್ಷನ್ ಬರುತ್ತೆ, ಅದರಲ್ಲಿ ನಿಮ್ಮ ಪಾತ್ರ ಏನಿದೆ?
ಅಲ್ಲ, ಅದು ಪಕ್ಷ ಏನು ಅಂತ ನಿರ್ಧಾರ ಮಾಡೋದು. ಪಕ್ಷ ನಾನಲ್ಲಿ
ಅಲ್ಲ, ಹೊರಹೋದವರನ್ನ ಒಳಗೊಳ್ಳಲಿಕ್ಕೆ ಒಂದು ಪಟ್ಟಿ ಮಾಡಿದಾಗ ಅದರಲ್ಲಿ ನಿಮ್ಮ ಹೆಸರು ಇದೆ.
ನನಗೆ ಗೊತ್ತಿಲ್ಲ, ಅದು ನಾನು ಮಾಧ್ಯಮದಲ್ಲಿ ಓದಿದೆ. ನೋಡಿ, ನಾನು ಪಕ್ಷದಲ್ಲಿ ಇವತ್ತು ಕಾರ್ಯಕರ್ತನಾಗಿ ಉಳಿತೇನೆ ಅಂತ ತೀರ್ಮಾನ ಮಾಡಿದೆ. ಆಗ ಪಕ್ಷದಲ್ಲಿ ನನಗೇನು ಅಂಥದ್ದೇನು ಇನ್ನೂ ಯಾರು ಮಾತಾಡಲಿಲ್ಲ ಇಷ್ಟುವರೆಗೆ. ನಾನು ಸೋತ ಮೇಲೆ ಯಾರು ನನಗೆ ಮಾತಾಡಲಿಲ್ಲ. ನನ್ನ ಅದ್ರ ಬಗ್ಗೆ ತಲೆ ವಿಷಯವೂ ಇಲ್ಲ. ನಾನು ಆ ನಿಲುವು, ನಾನು ರಾಜಕೀಯದಲ್ಲಿ ಸಕ್ರಿಯವಾಗಿರ್ತೇನೆ, ಸಾಮಾಜಿಕ ಹೋರಾಟಗಳನ್ನ, ನನ್ನ ಕಾರ್ಯಕ್ರಮಗಳನ್ನ ನಾನು ಸಕ್ರಿಯವಾಗಿ, ಕಾರ್ಯಕರ್ತರಿಗೆ ಸಮಸ್ಯೆಗಳು ಬಂದಾಗ, ಇವತ್ತು ನಮಗೆ ಕೆಲಸ ಮಾಡಿದಂಥ ಬಿಜೆಪಿಯಲ್ಲೇ ಕೆಲಸ ಮಾಡಿದಂಥ ಕಾರ್ಯಕರ್ತರದ್ದು ಯಾವುದಾದ್ರೂ ಸಮಸ್ಯೆಗಳು ಬಂದರೆ ನನ್ನ ಮನೆಗೆ ಬಂದು ಅಥವಾ ನನ್ನ ಆಫೀಸಿಗೆ ಬಂದರೆ ಅದನ್ನು ನಾನು ಮಾಡಿಕೊಡ್ತೇನೆ. ನನ್ನ ಹತ್ರ ಆಗುವಂಥ ದೇವರು ನಡೆಸಿ ನನಗೆ ಆ ಒಂದು ಪ್ರಭಾವ ಇವತ್ತಿಗೂ ಇದೆ ಕ್ಷೇತ್ರದ ನಾನು ಮಾಡ್ಕೊಂಡು ಹೋಗ್ತೇನೆ. ಅದರಲ್ಲಿ ಸಂತೋಷ ಪಡ್ಕೊಂಡಿರ್ತೇನೆ.
ಅಲ್ಲ, ನಿಮ್ಮನ್ನು ಪಕ್ಷ ಇದು ಮಾಡ್ಬೋದು, ನಿಮ್ಮೊಟ್ಟಿಗೆ ಬೆಂಬಲಿಗರ
ಆಹ್ವಾನ ಮಾಡಿದ್ರೆ ನನ್ನೊಟ್ಟಿಗೆ ಯಾರಿದ್ದಾರೆ ಅವರೆಲ್ಲ ಒಟ್ಟಿಗೆ ಹೋಗುದಲ್ಲ, ಒಬ್ಬ ಹೋಗ್ಲಿಕ್ಕೆ ಆಗುದಲ್ಲ, ಹಾಗೆ ಮಾಡಲ್ಲ.
ಅಲ್ಲ, ಅದು ಪಕ್ಷ ಅದಕ್ಕೆ ಒಪ್ಪುತ್ತದ ಅನ್ನೋ ಒಂದು.
ತೊಂದರೆ ಇಲ್ಲ. ನಾನು ಅದರ ಬಗ್ಗೆ ಈಗ ಆ ಆ ಆ ವಿಷಯದಲ್ಲಿ ಈಗ ನಾನು ಯೋಚನೆಯಲ್ಲೇ ಇಲ್ಲ.
Condition apply.
ಹಾ?
Condition apply ಅಲ್ಲ, ಕಂಡೀಷನ್ ಅಪ್ಲೈ ಅಲ್ಲ.
ಅಲ್ಲ, ಈಗ ಅದು ಕಂಡೀಷನ್ ಎಂಪ್ಲಾಯ್ ಆಗಿ ಇನ್ನು ಕಂಡು ಇದೇ ಬರಲಿಲ್ಲ ಯಾವುದು.
ಅಲ್ಲ, ಈಗ ಎಲೆಕ್ಷನ್ ಬರ್ಬೋದು, ಜಿಲ್ಲಾ ಪಂಚಾಯತ್ ಮತ್ತೆ ತಾಲೂಕ್ ಪಂಚಾಯತ್ ಎಲೆಕ್ಷನ್ ನೆಕ್ಸ್ಟ್.
ಅಲ್ಲ, ಈಗ ಇನ್ನು ನಾನು ನಾನೀಗ ಆ ಬಗ್ಗೆ ಯೋಚನೆ ಮಾಡಿಲ್ಲ, ಅವ್ರು ಬರ್ತಾರ ಹೋಗ್ತಾರ ಅದು ನನಗೆ ನೀವು ಹೇಳಿದಾಗೆ ನನಗೆ ಗೊತ್ತಿತ್ತು ಇಂಥದ್ದಾಗ್ತದೆ ಈ ಸರ್ಕಮ್ಸ್ಟೆನ್ಸ್. ಮತ್ತೆ ನಾನು ಇರುವಾಗ ಗೆಲ್ತೇನೆ ಅಂತ ವಿಶ್ವಾಸ ಇತ್ತು. ಆದರೆ ಗೆಲ್ಲದಿದ್ರು ಏನು ಅಂತ ಹೇಳುವಂಥದ್ದು ನಾನು ಯೋಚನೆ ಮಾಡ್ಕೊಂಡಿದ್ದೆ. ಸೊ ಹಾಗಾಗಿ ಅದರ ಬಗ್ಗೆ ಏನು ಭಾಳ ಈಗೇನು ಅಂತ ಇದು ಮಾಡಿ ನಂದು ನಿಲುವು ಸ್ಪಷ್ಟವಾಗಿದೆ. ನಾನು
ಈಗ ತಮ್ಮ ನಿರ್ಧಾರ ತಗೊಂಡ ಬಳಿಕ ಬಹಳಷ್ಟು
ಇವತ್ತಿಗೂ ಮೆಚ್ಚುವಂಥ ಆ ವ್ಯವಸ್ಥೆ ನಾನು ಬಿಜೆಪಿಯನ್ನು ದೂರಲಿಲ್ಲ. ಈಗ ಆದಂಥ ವ್ಯವಸ್ಥೆಯ ಬಗ್ಗೆ ನಾನು ದೂರಲಿಲ್ಲ. ಯಾವ ವ್ಯಕ್ತಿಗಳಿಂದ ಆದಂಥ ತಪ್ಪುಗಳನ್ನು ನಾನು ಏನು ಹೇಳಿದೆ. ಬಿಜೆಪಿಯ ತತ್ವಗಳು, ರಾಷ್ಟ್ರೀಯವಾದ ಇದೆಲ್ಲ ಅದರಲ್ಲೇ ಮೈಗೂಡಿಸ್ಕೊಂಡು ಬಂದವು. ಹಾಗಾಗಿ ನಾನು ಆ ತತ್ವದೊಟ್ಟಿಗೆ ಇರ್ತೇನೆ ಅಷ್ಟೇ, ಆ ವಿಚಾರದೊಟ್ಟಿಗೆ ಇರ್ತೇನೆ, ಪರಿವಾರದ ವಿಚಾರದೊಟ್ಟಿಗೆ ಇರ್ತೇನೆ. ನಾನು ಒಬ್ಬ ಸಂಘದ ಸ್ವಯಂ ಸೇವಕ, ITC ವಿಚಾರದವರು. ನಾಳೆ ನನಗೆ ಅವರು ನನ್ನ ವಿರುದ್ಧವಾಗಿ ಕೆಲಸ ಮಾಡಿದ್ರು ಅಂತ ನಾನು ಆ ತತ್ವವನ್ನು ಬಿಡಲಿಕ್ಕಾಗಲ್ಲ, ಅದರಲ್ಲಿ ಮೈಗೂಡಿಸ್ಕೊಂಡಿರ್ತೇನೆ ಅಷ್ಟೇ.
ಸರ್, ಈಗ ಕೇದಾರೋತ್ಥಾನ ನೀವು ಮಾಡಿದ್ರಲ್ಲ, ಈ ಹಾಲಿ ಶಾಸಕರನ್ನ ಜೊತೆಗೂಡಿಸ್ಕೊಂಡು ಏನಾದರೂ ಅದನ್ನ ಮತ್ತೆ ಮುಂದುವರಿಸ್ತೀರಾ?
ಆ್ಯಕ್ಚುಲಿ ಕೇದಾರೋತ್ಥಾನ ಟ್ರಸ್ಟ್ನ ಅಧ್ಯಕ್ಷರು ಶಾಸಕರು. ಆದರೆ ಹೋದ ವರ್ಷವೂ ಏನೋ ಮಾಡಲಿಲ್ಲ. ನಾನು ರಿಕ್ವೆಸ್ಟ್ ಮಾಡಿದ್ದೆ, ಹೋದ ವರ್ಷವೂ ಆಗಲಿಲ್ಲ. ನಾವು ಸ್ವಲ್ಪ ಕೇದಾರ ರೈತರ ಉತ್ಪಾದಕರ ಕಂಪನಿ ಇದೆ ಅಲ್ಲ ಅಕ್ಕಿಮರು, ಅದರಲ್ಲಿ ಸ್ವಲ್ಪ ಮಾಡಿದ್ದು. ಮತ್ತು ಸ್ವಲ್ಪ ಸಂಜೀವಿನಿಯಲ್ಲಿ ತುಂಬ ಮಾಡಿದ್ದಾರೆ. ಯಾರು ಜಿಲ್ಲಾ ಪಂಚಾಯತ್ನಲ್ಲಿ ಸಂಜೀವಿನಿ ಸಂಸ್ಥೆ, ಅದು ಹಿಂದೆ ನವೀನ್ ಭಟ್ರು ಮತ್ತು ಪ್ರಸನ್ನ ಸಿಇಒ ಅದನ್ನು ನಾನು ಹೇಳಿದ್ದೆ. ಅದನ್ನು ಒಳ್ಳೆಯ ರೀತಿಯಲ್ಲಿ ಈ ವರ್ಷವೂ ಅದನ್ನು ಸ್ವಲ್ಪ ಅವ್ರು ಮಾಡ್ತಾರೆ. ನಮ್ಮದು ಸ್ವಲ್ಪ ಇದ್ದದ್ದನ್ನು ನಾವು ಈ ಸದ್ಯದ ಕಂಪನಿಯಿಂದ ಸ್ವಲ್ಪ ನಮ್ಮ ತಂಡದಿಂದ ಈ ವರ್ಷವೂ ಅದನ್ನು ಮುಂದುವರಿಸಿ ತಯಾರಿಗಳಾಗಿದೆ, ನೇಜಿ ಎಲ್ಲ ಹಾಕಿದ್ದಾರೆ, ಅದನ್ನು ಮಾಡ್ತಾರೆ. ಶಾಸಕರು ಒಂದ್ಸತಿ ನಾವು ಜೊತೆಯಲ್ಲಿದ್ದಾಗಲೂ ಅವ್ರು ಅದಕ್ಕೆ ಯಾವುದೇ ಕೈ ಜೋಡಿಸಲಿಲ್ಲ. ನಾನು ತುಂಬ ಸರ್ತಿ ಮೀಟಿಂಗ್ ಎಲ್ಲ ಮಾಡಿದ್ದೆ, ಅವರು ನಿಲ್ಕೊಂಡೆ, ಅವರು ಆಸಕ್ತಿಯನ್ನು ತೋರಿಸಲಿಲ್ಲ ಅದಕ್ಕೆ. ಕೇದಾರೋತ್ಥಾನವನ್ನು ಮುಂದುವರಿಸಲಿಕ್ಕೆ ಅವ್ರದ್ದೇನು ಆಸಕ್ತಿ ತೋರಿಸಲಿಲ್ಲ ಕಳೆದ ಅವಧಿ. ಇನ್ನು ಈಗ ನಾನು ಹೋಗಿ ಕೇಳಲಿಕ್ಕಾಗಲ್ಲ. ನನ್ನ ಆಸಕ್ತಿ ಕಮ್ಮಿ ಆಗಲಿಲ್ಲ, ಆದರೆ ಈಗ ನಮ್ಮದು ಇತಿಮಿತಿ ಇದೆ ಅದರಲ್ಲಿ. ಯಾಕಂದರೆ ಶಾಸಕನಾಗಿದ್ದಾಗ ಮಾಡೋದಕ್ಕೂ ಒಬ್ಬ ಮಾಜಿ ಶಾಸಕನಾಗಿ ಮಾಡೋದಕ್ಕೂ ವ್ಯತ್ಯಾಸ ಇದೆ. ನಮ್ಮದೊಂದು ತಂಡ ಈಗ ರಿಕೇಶ್ ಕರೆಕಾರು, ಇಲ್ಲಿ ಪ್ರಕಾಶ್ ಮುದಬೆಟ್ಟು, ಈ ಕೆಲವರೆಲ್ಲ ನಮ್ಮ ತಂಡದಲ್ಲಿ ಬೆಳೆದವರು, ಕೃಷಿಯೇ ಗೊತ್ತಿದ್ದಿದ್ದವರು, ಮೀನಿನ ವ್ಯಾಪಾರ ಮಾಡ್ತಿದ್ದವರು. ಅವರು ಈಗ ಕೃಷಿ ಬಂದು ತುಂಬ ತೊಡಗಿಸಿಕೊಳ್ತಾ ಇದ್ದಾರೆ. ಅದರಲ್ಲಿ ನಾನು ಈಗಾಗಲೇ ನಾವು ಮಾತಾಡ್ಕೊಂಡಿದ್ದೇವೆ. ಅವರು ಮಾಡ್ತೇವೆ. ಮತ್ತೆ ಆ್ಯಕ್ಚುಲಿ ನಾನು ಮಾಡಿದ ಉದ್ದೇಶ ಏನಿತ್ತು ಅಂದರೆ, ಇದು ಕಂಟಿನ್ಯೂ ಆಗಬೇಕು. ಒಂದು ಯಕ್ಷ ಶಿಕ್ಷಣ ಟ್ರಸ್ಟನ್ನು ನಾನು ಉಡುಪಿ ವಿಧಾನಸಭಾ ಕ್ಷೇತ್ರ ಶಾಸಕ ಅಧ್ಯಕ್ಷ ಮಾಡಿದೆ. 13ರಿಂದ 18ರವರೆಗೆ ನಾನು ಶಾಸಕನಾಗಿಲ್ಲ, ಪ್ರಮೋದ್ ಮಧ್ವರ ಶಾಸಕ. ನಾನೊಬ್ಬ ಟ್ರಸ್ಟಿ ಇದ್ದೆ, ನಾನು ಅದರಲ್ಲಿ ಕೆಲಸ ಮಾಡ್ತಾ ಇದ್ದೆ, ಮುಂದುವರಿದೆ. ಈಗಲೂ ಅದು ಮುಂದುವರಿದೆ. ಕೇದಾರೋತ್ಥಾನ ಟ್ರಸ್ಟ್ ಮಾಡಿದ್ದು ಉದ್ದೇಶ ಒಳ್ಳೆಯದರಲ್ಲಿ ಉಡುಪಿ ವಿಧಾನಸಭಾ ಕ್ಷೇತ್ರದ ಶಾಸಕರ ಅಧ್ಯಕ್ಷರು, 19 ಪಂಚಾಯತ್ನ ಅಧ್ಯಕ್ಷರು ಅದರ ಟ್ರಸ್ಟೀಸ್, 35 ನಗರಸಭೆಯ ಟ್ರಸ್ಟೀಸ್. ಸೊ ಹಾಗಾಗಿ ನಾನು ಲಾಸ್ಟ್ ಇಯರಲ್ಲಿ ಗೆದ್ದು ಕೂಡಲೇ ನಾನು ಅವ್ರದ್ದೆಲ್ಲ ಮೀಟಿಂಗ್ ಮಾಡಿ ಶಾಸಕರನ್ನು ಕರೆದು ತುಂಬ ಮಾಡಿದೆ. ಮತ್ತು ಅವರು ಅಂದರೆ ನೋಡಿ, ಯಾವುದಕ್ಕೂ ಸ್ವಲ್ಪ ಹಣ ಫಸ್ಟ್ ಹಾಕೊಳ್ಬೇಕು, ಮತ್ತು ಅವರದ್ದು ಯಾವುದೆಲ್ಲ ಆಸಕ್ತಿ ತೋರಿಸಿಲ್ಲ. ನಾವು ನಮ್ಮ ಲಿಮಿಟಲ್ಲಿ ಎಷ್ಟು ನಮಗೆ ರೈತರ ಉತ್ಪಾದಕರ ಕಂಪನಿಯಿಂದ, ಕೇದಾರ ರೈತರ ಉತ್ಪಾದಕರ ಕಂಪನಿಯ ಅಧ್ಯಕ್ಷ ನಾನು, ಅದು FPO, ಅದರ ಮೂಲಕ ಸ್ವಲ್ಪ ಮಾಡ್ತಾ ಇದ್ದೆ. ಬಂದು ಬೆಳಿಗ್ಗೆ ಬೇಗ ಮನೆಗೆ ಬಂದರು. ಒಂದು ಕ್ಯಾಂಡಿಡೇಟ್ ನಮ್ಮಲ್ಲಿ ಬೆಳೆದವ್ರು ನೋಡಿದಾಗ ಸ್ವಲ್ಪ ಮನಸ್ಸಿದಾಗ್ತದೆ. ಇವರು ಯಾರು ಅದನ್ನು ಬರಲಿಲ್ಲ. ಅದೆಲ್ಲ ಮತ್ತೆ ನಿರ್ಧಾರ ಪ್ರಕಟ ಮಾಡಿದರು. ಪ್ರಕಟ ಮಾಡಿದ ಮೇಲೆ ನಾನು ಗಟ್ಟಿ ನಿರ್ಧಾರ ಮಾಡಿಯೇ ಮಾಡಿದ್ದೆ 2 ದಿವಸ 3 ದಿವಸ. ಇಷ್ಟು ನನ್ನನ್ನೊಂದು ನಿರ್ಲಕ್ಷ್ಯ ಮಾಡ್ತಾರೆ, ಇಷ್ಟು ಪಕ್ಷಕ್ಕೆ ಕೆಲಸ ಮಾಡಿ ಇಲ್ಲಿ ತಳಮಟ್ಟದಿಂದ ಪಕ್ಷ ಕಟ್ಟಿದವನು ನಾನು. ಯಾರು ಉಡುಪಿಯವರು ಅಲ್ಲಗಲಿಬೇಕಾದ ಈ ಜಿಲ್ಲೆಯಲ್ಲಿ ಜಿಲ್ಲೆಯ ಯುವ ಮೋರ್ಚಾ ಅಧ್ಯಕ್ಷನಾಗಿ ನನ್ನ ಎಲ್ಲವನ್ನ ಕೊಟ್ಟಿದ್ದೇನೆ, ನನ್ನ ಫ್ಯಾಮಿಲಿ ಲೈಫನ್ನು ಕೊಟ್ಟಿದ್ದೇನೆ, ನನ್ನ ಪರ್ಸನಲ್ ಲೈಫನ್ನು ಕೊಟ್ಟಿದ್ದೇನೆ, ನನ್ನ ವ್ಯಾವಹಾರಿಕ ಲೈಫನ್ನು ಕೊಟ್ಟಿದ್ದೇನೆ, ನನ್ನ ಸಾಕಷ್ಟು ಹಣವನ್ನು ಅದಕ್ಕೆ ಹಾಕಿದ್ದೇನೆ. ಅಂದರೆ ಪಕ್ಷ ಕಟ್ಟಬೇಕಾದ್ರೆ ಸುರಿ ಏನೋ ಯಾರ ಇರಲಿಲ್ಲ ಸರ್. 2004ರವರೆಗೆ ಏನಿತ್ತು ಇಲ್ಲಿ? 2001ರಲ್ಲಿ ನಗರಸಭೆ ನಾವು ಪ್ರಥಮ ಒಂದು ಟೀಮ್ ಬರುವಾಗ ಇಲ್ಲಿ ನಗರಸಭೆಯಲ್ಲಿ ಒಬ್ಬ ನಾಯಕ ಇರಲಿಲ್ಲ ನಮಗೆ, ಒಂದು ಸ್ಟೇಷನ್ಗೆ ಮಾತಾಡುವಂಥವ್ರು ಇರಲಿಲ್ಲ. ನಾನು ಎಲ್ಲ ಕಾರ್ಯಕರ್ತರಿಗೆ ಸ್ಟೇಷನ್ಗೆ ರಾತ್ರಿ ಆದರೂ ಹೋಗಿ ರಕ್ಷಣೆ ಈ ಥರ ಪಕ್ಷ ಕಟ್ಟಿದ್ದೇನೆ. ಅಂಥವನಿಗೆ ಎರಡೆರಡು ಸರಿ ಸೀಟ್ ತಪ್ಪು ಒಬ್ಬರು ಮಾತಾಡುವಂಥ ವ್ಯವಧಾನ ಈ ಪಕ್ಷದಲ್ಲಿ ಇಲ್ಲ ಅಂದರೆ ನಾವು ಅದನ್ನು ಕೂತ್ಕೊಂಡು ಸುಮ್ಮನೆ ಜೀವನಗಳು ಹಾಕ್ಲಿಕ್ಕೆ ನಾನು ತಯಾರಿಲ್ಲ ಅಷ್ಟೇ. ಹಾಗಾಗಿ ನನಗೆ ಇವತ್ತು ಸಮಾಧಾನ ಇದೆ. ಎಸ್, ನಾನು ತಪ್ಪಾದ ಹೋರಾಟ ಮಾಡಿದೆ, ಅದು ಗೆಲ್ಲದೇ ಇರುವುದು ತೊಂದರೆ ಇಲ್ಲ. ಅದೇ ಏನು ನಮ್ಮ ಹಣೆಯಲ್ಲಿ ಇರುವುದೇ ಹೌದು. ನಾನು ಇದನ್ನು ನಿಮಗೆ ಹಿಂದೆಯೂ ಹೇಳಿದ್ದೇನೆ, ಶಾಸಕ ಆಗಿದ್ದಾಗಲೂ ಹೇಳಿದ್ದೇನೆ, ಹಣೆ ಬರ ಇದ್ದರೆ ಯಾರು ಏನು ಮಾಡ್ಲಿಕ್ಕಾಗಲ್ಲ, ಹಣೆ ಬರ ಇಲ್ಲದ್ರೆ ಯಾರಿದ್ರು ಏನು ಮಾಡ್ಲಿಕ್ಕಾಗಲ್ಲ ಅಂತ. ಹಾಗಾಗಿ ಮತ್ತೆ ನಾವು ನೋಡಿ, ರಾಜಕೀಯ ನಿಂತ ನೀರಲ್ಲ, ಅದು ಹರಿತಾ ಇರ್ತದೆ, ಕಾಲಚಕ್ರ ತಿರುಗ್ತಾ ಇರ್ತದೆ. ನಾವು ರಾಜಕೀಯದಲ್ಲಿ ಸಕ್ರಿಯವಾಗಿರ್ಬೇಕು, ಜನರೊಟ್ಟಿಗಿರ್ಬೇಕು, ನಿರ್ಧಾರ ಮಾಡುವ ಜನ. ಇದನ್ನು ನಾನು ನಿಶ್ಚಯ ಮಾಡಿದ್ದೆ.
ಮನೆಯಲ್ಲಿ.